Operation Kamala ಮಾಡ್ತೀವಿ ಅಂದ್ರೆ ಮಾಡ್ಲಾರ್ದಂಗೆ ಅದಲ್ಲಿ ಯಾರೋ ಒಬ್ಬರು ಶಾಸಕರು ಹೋಗಂಗಿಲ್ಲ. ಐವತ್ತು ಜನ ಶಾಸಕರು Shoba ಎಲ್ಲಿದೆ ಐವತ್ತು ಮಂದಿ ತಗೊಂಡ್ಬರ್ತಾರಂತ ಕೇಳ್ರವ್ರಿಗೆ.
ಅವ್ರ ಕ್ಷೇತ್ರದಲ್ಲಿ ಅವ್ರ ಕಾರ್ಯಕರ್ತರೇ ನಿಮ್ಗೆ ಟಿಕೆಟ್ ಬೇಡ, ಬೇರೆದವ್ರಿಗೆ ಕೊಡಿ ಅಂತ ಅಭಿಯಾನ ಮಾಡ್ತಾರೆ.
ಮತ್ತು ಇದನ್ನು ಹೇಳ್ಬಾರ್ದ ನಾಗಳೇ ನೋಡಿ, ಅವ್ರ ಕ್ಷೇತ್ರದಾಗೆ ಏನ್ರಿ ಮಾಧ್ಯಮದವ್ರು ನೀವೇ ಹೇಳ್ತಾ ಇದ್ದೀರಿ, ಅವ್ರು ಟಿಕೆಟ್ ಕೊಡಬೇಡ ಅಂತ. ಅಂಥವ್ರ ಮೇಲೆ ನೀವು ಸರ್ಕಾರ ಪತನ, ಅವ್ರದ್ದೇ ಪತನ ಆಗ್ತದೆ ಟಿಕೆಟ್, ಅವ್ರದ್ದೇ ಟಿಕೆಟ್ ಕಟ್ ಆಗುತ್ತದ. ಅದಕ್ಕೆ ಶೋಭಾಕ ತಮ್ಮ ಟಿಕೆಟ್ ಗಟ್ಟಿ ಮಾಡ್ಕೊಳ್ಳಿ ಮೊದಲು.
ಸರ್, ರಾಜ್ಯಸಭೆ ಕ್ರಾಸ್ ವೋಟಿಂಗ್ ಆಗುತ್ತೆ ಅಂತ.
ರಾಜ್ಯಸಭೆ
ಯಾರಿಗೆ ಪ್ರಶ್ನೆನೇ ಇಲ್ಲ.
ಐದನೇ ಅಭ್ಯರ್ಥಿ ಐದನೇ ಅಭ್ಯರ್ಥಿ ಇದ್ದಾರೆ ಸರ್.
ಯಾರಿದ್ರು ಏನಾಯ್ತು, ನಮ್ಮ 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 ಸೀಟು ಎಲ್ಲ ಸೀಟ್ಗಳು ಗೆಲ್ತೀವಿ, ನಮಗೆ ಸರ್ಪ್ಲಸ್ಸು ಅದಾವೆ, ಎಲ್ಲ ಪ್ರಶ್ನೆನೇ ಇಲ್ಲ. ಮತ್ತು ಇದರಲ್ಲಿ ಎಲ್ಲನೂ ಕೂಡ ತೋರಿಸೋದಕ್ಕೆ ಹಾಕೋದಿರ್ತದೆ ನಿಮ್ಮ ಅಬ್ಸರ್ವ್ಸಿಗೆ ಅಂತ ಹೇಳಿ. ಸುಮ್ಮನೆ ನಾವೆಲ್ಲರೂ ಕೂಡ ಇರಬೇಕು ಒಂದು ಅಂತ ಹೇಳಿ ಶಾಸಕರು ಶಾಸಕಾಂಗ ಸಭೆ ಅದ, ಕೂಡು ಕೂಡಿರೋದು ಅಂತ ಮಾಡಿದೆ ಅಷ್ಟೇ. ಬಿಟ್ಟರೆ ಅಲ್ಲೇನು ಕೂಡ ಇನ್ನೂ ಒಂದು ಎರಡು ಓಡೇಟ್ ಎಕ್ಸ್ಟ್ರಾ ಬರ್ತಾವೆ, ಕಡಿಮೆ ಬರಂಗಿಲ್ಲ.
ಜೆ ಡಿ ಎಸ್ನಿಂದ ಆಗ್ತದೆ ಅನ್ನುವಂಥದ್ದು. ಕನಕೂರು ಶಾಸಕ ಅವರು ಈ ಕಡೆ Congress ಗೆ ಆಗ್ತಾರೆ ಅನ್ನೋದು ಕೂಡ.
ನೋಡೋಣ ಅದನ್ನ ಏನಾಗ್ತದೆ. ಬಟ್ ಕಷ್ಟ ಇರ್ತದೆ.
ಜನಾರ್ದನ್ ರೆಡ್ಡಿ.
ಯಾಕಂದ್ರೆ ಏನಾಗ್ತದೆ, ಇಂಡಿಪೆಂಡೆನ್ಸ್ ಒಂದು ಹೊರತುಪಡಿಸಿದ್ರೆ ಯಾರು ಡಿಸ್ಕ್ವಾಲಿಫೈ ಮಾಡ್ಕೊಳಕ್ ಹೋಗ್ತಾರೆ, ತಮ್ಮ ಶಾಸಕ ಸ್ಥಾನ ಡಿಸ್ಕ್ವಾಲಿಫೈ ಆಗ್ತಾರೆ ಕ್ರಾಸ್ ವೋಟಿಂಗ್ ಮಾಡಿದ್ರೆ. ಕ್ರಾಸ್ ವೋಟಿಂಗ್ ಮಾಡಿ ಡ್ರೆಸ್ ಮಾಡಿ ಮಾಡಿ ಏನಾದ್ರು ಅಡ್ಡ ಮತದಾನ ಮಾಡಿದ್ರೆ ಅನಾರ ಆಗ್ತಾರೆ, ಅನಾರ ಹೋಗಿ ಎಲೆಕ್ಷನ್ಗೆ ಹೋಗ್ತಾರೆ ಯಾರೇ. ಭಾಳ ಅದಕ್ಕೆ ತಾಕತ್ತು ಬೇಕು. Operation Kamala ಮಾಡ್ತೀವಿ ಅಂದ್ರೆ ಮಾಡ್ಲಾರ್ದಂಗೆ ಅದಲ್ಲಿ ಯಾರೋ ಒಬ್ಬರು ಶಾಸಕರು ಹೋಗಂಗಿಲ್ಲ. ಐವತ್ತು ಜನ ಶಾಸಕರು Shoba ಎಲ್ಲಿದೆ ಐವತ್ತು ಮಂದಿ ತಗೊಂಡ್ಬರ್ತಾರಂತ ಕೇಳ್ರವ್ರಿಗೆ.
ಅವ್ರ ಕ್ಷೇತ್ರದಲ್ಲಿ ಅವ್ರ ಕಾರ್ಯಕರ್ತರೇ ನಿಮ್ಗೆ ಟಿಕೆಟ್ ಬೇಡ, ಬೇರೆದವ್ರಿಗೆ ಕೊಡಿ ಅಂತ ಅಭಿಯಾನ ಮಾಡ್ತಾರೆ.
ಮತ್ತು ಇದನ್ನು ಹೇಳ್ಬಾರ್ದ ನಾಗಳೇ ನೋಡಿ, ಅವ್ರ ಕ್ಷೇತ್ರದಾಗೆ ಏನ್ರಿ ಮಾಧ್ಯಮದವ್ರು ನೀವೇ ಹೇಳ್ತಾ ಇದ್ದೀರಿ, ಅವ್ರು ಟಿಕೆಟ್ ಕೊಡಬೇಡ ಅಂತ. ಅಂಥವ್ರ ಮೇಲೆ ನೀವು ಸರ್ಕಾರ ಪತನ, ಅವ್ರದ್ದೇ ಪತನ ಆಗ್ತದೆ ಟಿಕೆಟ್, ಅವ್ರದ್ದೇ ಟಿಕೆಟ್ ಕಟ್ ಆಗುತ್ತದ. ಅದಕ್ಕೆ ಶೋಭಾಕ ತಮ್ಮ ಟಿಕೆಟ್ ಗಟ್ಟಿ ಮಾಡ್ಕೊಳ್ಳಿ ಮೊದಲು.
ಸರ್, ರಾಜ್ಯಸಭೆ ಕ್ರಾಸ್ ವೋಟಿಂಗ್ ಆಗುತ್ತೆ ಅಂತ.
ರಾಜ್ಯಸಭೆ
ಯಾರಿಗೆ ಪ್ರಶ್ನೆನೇ ಇಲ್ಲ.
ಐದನೇ ಅಭ್ಯರ್ಥಿ ಐದನೇ ಅಭ್ಯರ್ಥಿ ಇದ್ದಾರೆ ಸರ್.
ಯಾರಿದ್ರು ಏನಾಯ್ತು, ನಮ್ಮ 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 ಸೀಟು ಎಲ್ಲ ಸೀಟ್ಗಳು ಗೆಲ್ತೀವಿ, ನಮಗೆ ಸರ್ಪ್ಲಸ್ಸು ಅದಾವೆ, ಎಲ್ಲ ಪ್ರಶ್ನೆನೇ ಇಲ್ಲ. ಮತ್ತು ಇದರಲ್ಲಿ ಎಲ್ಲನೂ ಕೂಡ ತೋರಿಸೋದಕ್ಕೆ ಹಾಕೋದಿರ್ತದೆ ನಿಮ್ಮ ಅಬ್ಸರ್ವ್ಸಿಗೆ ಅಂತ ಹೇಳಿ. ಸುಮ್ಮನೆ ನಾವೆಲ್ಲರೂ ಕೂಡ ಇರಬೇಕು ಒಂದು ಅಂತ ಹೇಳಿ ಶಾಸಕರು ಶಾಸಕಾಂಗ ಸಭೆ ಅದ, ಕೂಡು ಕೂಡಿರೋದು ಅಂತ ಮಾಡಿದೆ ಅಷ್ಟೇ. ಬಿಟ್ಟರೆ ಅಲ್ಲೇನು ಕೂಡ ಇನ್ನೂ ಒಂದು ಎರಡು ಓಡೇಟ್ ಎಕ್ಸ್ಟ್ರಾ ಬರ್ತಾವೆ, ಕಡಿಮೆ ಬರಂಗಿಲ್ಲ.
ಜೆ ಡಿ ಎಸ್ನಿಂದ ಆಗ್ತದೆ ಅನ್ನುವಂಥದ್ದು. ಕನಕೂರು ಶಾಸಕ ಅವರು ಈ ಕಡೆ Congress ಗೆ ಆಗ್ತಾರೆ ಅನ್ನೋದು ಕೂಡ.
ನೋಡೋಣ ಅದನ್ನ ಏನಾಗ್ತದೆ. ಬಟ್ ಕಷ್ಟ ಇರ್ತದೆ.
ಜನಾರ್ದನ್ ರೆಡ್ಡಿ.
ಯಾಕಂದ್ರೆ ಏನಾಗ್ತದೆ, ಇಂಡಿಪೆಂಡೆನ್ಸ್ ಒಂದು ಹೊರತುಪಡಿಸಿದ್ರೆ ಯಾರು ಡಿಸ್ಕ್ವಾಲಿಫೈ ಮಾಡ್ಕೊಳಕ್ ಹೋಗ್ತಾರೆ, ತಮ್ಮ ಶಾಸಕ ಸ್ಥಾನ ಡಿಸ್ಕ್ವಾಲಿಫೈ ಆಗ್ತಾರೆ ಕ್ರಾಸ್ ವೋಟಿಂಗ್ ಮಾಡಿದ್ರೆ. ಕ್ರಾಸ್ ವೋಟಿಂಗ್ ಮಾಡಿ ಡ್ರೆಸ್ ಮಾಡಿ ಮಾಡಿ ಏನಾದ್ರು ಅಡ್ಡ ಮತದಾನ ಮಾಡಿದ್ರೆ ಅನಾರ ಆಗ್ತಾರೆ, ಅನಾರ ಹೋಗಿ ಎಲೆಕ್ಷನ್ಗೆ ಹೋಗ್ತಾರೆ ಯಾರೇ. ಭಾಳ ಅದಕ್ಕೆ ತಾಕತ್ತು ಬೇಕು.